Hi friends, welcome back to my channel. ಇಲ್ಲಿ ತ್ರಿವ್ಯಾ ಫ್ಯಾನ್ಸ್ಗಳಿಗೆ ಎಲ್ಲರಿಗೂ ಒಂದು ಕ್ವಶನ್ ಇತ್ತು. ಸೊ ಆ ಕ್ವಶನ್ಗೆ ಕ್ಲಿಯಾರಿಟಿ ಕೊಡೋಣ ಅಂತ ಬಿಟ್ಟು ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಿ. ನಾನು ವೀಡಿಯೋ ಮಾಡಲಿಲ್ಲ ಅಂತಂದ್ರೂ ವೀಡಿಯೋ ಮಾಡಿ ಮೇಡಮ್, ತ್ರಿವ್ಯಾ ಬಗ್ಗೆ ವೀಡಿಯೋ ಮಾಡಿ, ಬಿಗ್ ಭವ್ಯ ಬಗ್ಗೆ ವೀಡಿಯೋ ಮಾಡಿ ಅಂತೆಲ್ಲರೂ ಕೂಡ ಕಮೆಂಟ್ಗಳನ್ನ ಹಾಕ್ತಾ ಇರ್ತೀರ. ನಾನು ಇನ್ಸ್ಟಾಗ್ರಾಮಲ್ಲಿ ಐಡಿಯಲ್ಲೂ ಕೂಡ ಸಾಕಷ್ಟು ಜನ ಇಲ್ಲ ಮೇಡಮ್ ನೀವು ವೀಡಿಯೋ ಮಾಡಿ ಅಂತ ಬಿಟ್ಟು ಕೇಳ್ಕೊತಾ ಇದ್ರೆ. ಸೊ ಹಾಗಾಗಿ ಈ ಒಂದು bhavya gowda ಅವರ ಒಂದು ಸ್ಟೋರಿ ಬಗ್ಗೆ ನಾವು ಮಾತನಾಡೋಣ. ಹಾಗೆ ಇಲ್ಲಿ ತ್ರಿವ್ಯಾ ಫ್ಯಾನ್ಸ್ಗಳು ನಿಜವಾಗ್ಲೂ ಕೂಡ ಒಂದು ಕ್ಯೂರಿಯಾಸಿಟಿ ಏನಿದೆ ಗೊತ್ತಾ, ಅದನ್ನು ನಿಜವಾಗ್ಲೂ ಮೆಚ್ಚಲೇಬೇಕು. ತ್ರಿವ್ಯಾ ಫ್ಯಾನ್ಸ್ಗಳನ್ನ ಪಡೆಯೋದಕ್ಕೆ ನಮ್ಮ bhavya gowda ಆಗಲಿ ಮತ್ತು ನಮ್ಮ trivikram ಆಗಲಿ ನಿಜವಾಗ್ಲೂ ಪುಣ್ಯ ಮಾಡಿದ್ರು ಅಂತ ಫಸ್ಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ತ್ರಿವ್ಯಾ ಮತ್ತು ಫ್ಯಾನ್ಸ್ಗಳಾಗಿರ್ಬೋದು, bhavya gowda ಫ್ಯಾನ್ಸ್ಗಳಿಗಾಗಿರ್ಬೋದು, ಒಂದು ಪ್ರಶ್ನೆ ಏನಪ್ಪ ಅಂದರೆ, ನಮ್ಮ bhavya gowda ಅವರು ಒಂದು ಕಾರಲ್ಲಿ ಹೋಗುವಂಥ ಒಂದು ವಿಡಿಯೋನ ಅವರ ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಅದು ಇನ್ನೂ ಕೂಡ ಇದೆ. ಸೊ ಯಾರೆಲ್ಲ ನೋಡಿಲ್ಲ, ಭವ್ಯಗೌಡ bhavya gowda ಅವರ ಇನ್ಸ್ಟಾಗ್ರಾಮ್ ಸ್ಟೋರಿಯನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ಅವರು ಬ್ಲೂ ಕಲರ್ ಡ್ರೆಸ್ಸಲ್ಲಿ ಒಂದು ಫೋನ್ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ. ಸೊ ಆವಾಗ ಅವರಿಗೊಂದು ಕ್ವಶನ್ ಕೇಳ್ತಾರೆ ಪಕ್ಕದಲ್ಲಿರೋರು ಅಂತವರು. ಪಕ್ಕದಲ್ಲಿರೋರು ಕ್ವಶನ್ ಏನು ಕೇಳ್ತಾರೆ, ನೀನು ಯಾರ ಹತ್ರ ಮಾತಾಡ್ತಿದ್ಯಾ ಅಂತ ಗೊತ್ತು ಬಿಡು ನನಗೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಪಕ್ಕದಲ್ಲಿರುವಂತಹ ವ್ಯಕ್ತಿ ಬಂದ್ಬಿಟ್ಟು ವಾಯ್ಸು ಗರ್ಲ್ ವಾಯ್ಸ್ ಆಗಿರುತ್ತೆ. ಸೊ ಇವರೆಲ್ಲ ಕೂಡ ಕಾರಲ್ಲಿ ಹೋಗ್ತಾ ಇದ್ದಾರೆ. ಸೊ ಕಾರಲ್ಲಿ ಹೋಗ್ತಾ ಇರುವಾಗ trivikram ಕೂಡ ಇದ್ದಾರಾ ಅಥವಾ trivikram ಜೊತೆ ಮಾತಾಡ್ತಾ ಇದ್ದಾರಾ bhavya gowda ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಒಂದು ಪ್ರಶ್ನೆ. ಈ ಒಂದು ರೀಲೆ ಸುಮಾರಷ್ಟು ಕಡೆ ವೈರಲ್ ಕೂಡ ಆಗ್ತಾ ಇದೆ ಅಂತಲೇ ಹೇಳ್ಬೋದು. trivikram ಅವರು ಜೊತೆ bhavya gowda ಮಾತಾಡುವಾಗ ನಾಚಿ ನೀರಾಗ್ತಾ ಇದ್ದಾರೆ, ಮುಖ ಫುಲ್ ಬ್ಲಶ್ ಆಗಿದೆ. ಸೊ trivikram ಜೊತೆ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಕ್ಕೋಸ್ಕರನೇ bhavya gowda ಅವರು ಫುಲ್ ನಾಚಿ ನೀರಾಗಿ ಫುಲ್ಲು ಮುಖನ ಒಂಥರ ಬ್ಲಶ್ ಆಗಿ ಇಟ್ಕೊಂಡು ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ದಾರೆ ಅನ್ನೋದೆಲ್ಲ ಕಡೆ ಒಂದು ವೈರಲ್ ಆಗ್ತಾ ಇದೆ. ಅದರಲ್ಲೂ ಕೂಡ ತ್ರಿವ್ಯಾ ಫ್ಯಾನ್ಸ್ಗಳಿಗೆ ಒಂದು ಏನಾದರೂ ಒಂದು ಸಿಕ್ಕಿದ್ರು ಸಾಕು, ಅವರು ಅದ್ರ ಮೇಲೆ ಸಾಕಷ್ಟು ವೀಡಿಯೋಗಳನ್ನ ಕ್ರಿಯೇಟ್ ಮಾಡಿಕೊಂಡು ಅವ್ರು ಫುಲ್ ಎಂಜಾಯ್ ಮಾಡ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳ್ಬೋದು. ಇದರಿಂದ ಖುಷಿ ಪಡ್ತಾರೆ. ಇಲ್ಲಿ ಬಿಗ್ ಬಾಸ್ ಮನೆಯ ಒಂದು ಮರೆಯಲಾಗದಂತಹ ಜೋಡಿ ಅಂತಲೇ ಹೇಳ್ಬೋದು trivikram ಮತ್ತು bhavya gowda ಅವರು. trivikram ಮತ್ತು bhavya gowda ಅವ್ರ ಬಾಂಡಿಂಗ್ ಹೆಂಗೆ ಅಂತಂದರೆ ಸಕ್ಕತ್ತಾಗಿತ್ತು. ಅದರಲ್ಲೂ ಕೂಡ ಲಾಸ್ಟ್ ಲಾಸ್ಟಲ್ಲಿ ಅವರು ಪ್ರಪೋಸ್ ಮಾಡಿದ್ದಿರ್ಬೋದು, ಅದೆಲ್ಲನೂ ಕೂಡ ತ್ರಿವ್ಯಾ ಫ್ಯಾನ್ಸ್ಗಳೇನಿದ್ದಾರೆ trivikram ಮತ್ತು ಭವ್ಯ ಫ್ಯಾನ್ಸ್ಗಳಿಗೆ ಸಾಕಷ್ಟು ಇಷ್ಟ ಆಗ್ತಾ ಹೋಯಿತು. ಇನ್ನೂ ಈ ಈ ಜೋಡಿನ ಇನ್ನೂ ಕೂಡ ಜಾಸ್ತಿ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದರಲ್ಲೂ ಕೂಡ ಈ bhavya gowda ಮತ್ತು Trivikram Bigg Boss season Kannada eleven ಮುಗಿದ ಮೇಲೂ ಕೂಡ ಯಾಕೆ ಇಷ್ಟೊಂದು ಟ್ರೆಂಡಿಂಗಲ್ಲಿದ್ದಾರೆ ಅಂತಂದರೆ, ಅವರೆಲ್ಲರೂ ಕೂಡ ಒಂದು ಬಿಗ್ ಬಾಸ್ ಮುಗಿದ ತಕ್ಷಣನೇ ಇವ್ರ ಬಾಂಡಿಂಗ್ ಕಟ್ಟಾಗ್ಬಿಡುತ್ತೆ, ಇವರೆಲ್ಲೂ ಕೂಡ ಒಟ್ಟಿಗೆ ಇರೋದಿಲ್ಲ, ಹಾಗೆ ಹೀಗೆ ಅಂತ ಬಿಟ್ಟು ಕೆಲವೊಂದು ಸುದ್ದಿಗಳು ಹರಿದಾಡ್ತಾ ಇತ್ತು. ಬಟ್ ಇವರು ಇಂಟರ್ವ್ಯೂಗಳಲ್ಲೂ ಕೂಡ ಒಟ್ಟೊಟ್ಟಿಗೆನೆ ಇಂಟರ್ವ್ಯೂನ ಕೊಡ್ತಾರೆ. ಅದಾದಮೇಲೆ ಚಾಮುಂಡಿ ಬೆಟ್ಟಕ್ಕೂ ಕೂಡ ಒಟ್ಟಿಗೆ ಹೋಗ್ತಾರೆ. ಅದಲ್ಲದೆ ತ್ರಿವ್ಯಾ ಫ್ಯಾನ್ಸ್ಗಳಿಗೆ ಒಂದು ಖುಷಿ ನೋಡೋ ನೀಡೋ ಇದರಲ್ಲಿ ಏನಪ್ಪ ಅಂದರೆ, ಗುಬ್ಬಿಗೂ ಕೂಡ trivikram ಅವರು ಭವ್ಯಗೌಡನ್ನೇ ಕರ್ಕೊಂಡು ಹೋಗ್ತಾರೆ. ಅವರು ನಿಜವಾಗ್ಲೂ ಅವ್ರ ಲವ್ವರ್ಸ್ ಆಗಲಿ ಏನೇ ಆಗಲಿ, ಬಟ್ ಅವ್ರಿಬ್ಬರ ಮಧ್ಯೆ ಒಂದು ಬಾಂಡಿಂಗ್ ಇದೆ ಅಲ್ವಾ, ಫ್ರೆಂಡ್ಶಿಪ್ ಬಾಂಡಿಂಗ್ ಇದೆ ಅಲ್ವಾ. trivikram ಅಂದ ತಕ್ಷಣ ಭವ್ಯ ನೆನಪಾಗ್ತಾರೆ, ಭವ್ಯ ಅಂದ ತಕ್ಷಣ trivikram ನೆನಪಾಗ್ತಾರೆ. ಎಲ್ರಿಗೂ ಕೂಡ ಅದು ಒಂದು ಮೈಂಡ್ ಸೆಟ್ ಕ್ಲಿಯರ್ ಆ ಥರ ಆಗ್ಬಿಟ್ಟಿದೆ. trivikram ಇತ್ತವ ನಮ್ಮ bhavya gowda ಇದ್ರೇ ಚಂದ. ಇನ್ನು ಮುದ್ದು ಸೊಸೆ ಧಾರಾವಾಹಿಯಲ್ಲಿ bhavya gowda ಇಲ್ಲ ಅಂತಾನೆ ಕೆಲವರು ನಾವು ಇದು ಸೀರಿಯಲ್ನ ನೋಡೋದಿಲ್ಲ ಅಂತ ಕೆಲವರು ಹೇಳ್ತಾರೆ. ಇನ್ನು bhavya gowda ಇರಬೇಕಾಗಿತ್ತು ಅಂತಲೂ ಕೆಲವರು ಹೇಳ್ತಾರೆ. ಆ ರೀತಿ ಒಂದು ಆಗ್ಬಿಟ್ಟಿದೆ ಇಲ್ಲಿ ಒಂದು ಇವರಿಬ್ಬರಿಗೆ ಒಂಥರ ಏನು ಗೊತ್ತಾ, ಇವರಿಬ್ರು ಒಟ್ಟಿಗೆ ಸಾಗಬೇಕು ಅಂತ ಜನ ಇಷ್ಟಪಡ್ತಾರೆ. ಒಂದು ರೀಲ್ಸಾರು ಅಟ್ಲೀಸ್ಟು ಅಪ್ಲೋಡ್ ಮಾಡಿದ್ರೆ ಒಂದು ತ್ರಿವ್ಯಾ ಫ್ಯಾನ್ಸ್ಗಳಿಗೆ ಒಂದು ಸಮಾಧಾನ, ರೀಲ್ಸಾರು ಮಾಡಿಸಿ ಮೇಡಮ್ ಅಂತ. ನನಗೆ ಸುಮಾರಷ್ಟು ನಾನು ಏನಾದ್ರು ತ್ರಿವ್ಯಾ ವೀಡಿಯೋಸ್ ಹಾಕ್ತೆ ಅಂದರೆ ಮೇಡಮ್ ಒಂದು ರೀಲ್ಸಾರು ಮಾಡಿಸಿ ಮೇಡಮ್ ಅವರಿಬ್ಬರ ಜೊತೆ, ಅವ್ರನ್ನ ಮದುವೆ ಆಗಲಿ ಬಿಡಲಿ ಏನಾದ್ರು ಮಾಡ್ಕೊಳ್ಳಿ, ನಮಗೆ ಅದು ಬೇಡ ಮೇಡಮ್, ನಮಗೆ ಅವರಿಬ್ಬರು ಒಂದು ರೀಲ್ಸಾರು ಮಾಡಲಿ. ಬಿಗ್ ಬಾಸ್ ಮನೇಲಿದ್ದಾಗ ಒಂದು ಎಂಟರ್ಟೈನ್ಮೆಂಟ್ ಸಿಗ್ತಾ ಇತ್ತು ಅವ್ರ ಕಡೆಯಿಂದ. ಅಂದರೆ ಇಬ್ಬರು ಜೊಟ್ಟಿ ಜೊತೆಲಿ ಏನಾದ್ರು ಒಂದು ಡ್ಯಾನ್ಸೋ ಮಾಡೋರು ಅಥವಾ ವೀಕೆಂಡ್ ಅಂತ ಬಂದಾಗ ಒಟ್ಟಿಗೆ ಕೂರ್ತಾಯಿದ್ರು, ಅದೆಲ್ಲನೂ ಕೂಡ ನಮ್ಗೆ ಇಷ್ಟ ಆಗ್ತಿತ್ತು. ಬಟ್ ಈಗ ಒಟ್ಟಿಗೆ ಒಂದು ಪಿಕ್ಕರೂ ಸಿಗ್ತಾ ಇಲ್ಲ ಮೇಡಮ್ ನಮಗೆ, ಆದಷ್ಟು ಒಂದು ರೀಲ್ಸ್ ಮಾಡಿಸಿ ಅಂತಲೂ ಕೂಡ ಕೇಳ್ತಾರೆ. ಈ ವಿಡಿಯೋ ಏನಾದ್ರು bhavya gowda ಆಗಲಿ ಮತ್ತು trivikram ನೋಡ್ತಾ ಇದ್ರೆ ದಯವಿಟ್ಟು ತ್ರಿವ್ಯಾ ಫ್ಯಾನ್ಸ್ಗಳಿಗೆ, ನಿಮ್ಮ ಫ್ಯಾನ್ಸ್ಗಳಿಗೆ ಇಬ್ಬರು ಒಟ್ಟಿಗೆ ಸೇರಿ ಒಂದು ರೀಲ್ಸ್ ಮಾಡಿ ಮಾಡಿ ಅಪ್ಲೋಡ್ ಮಾಡಿ. ನಿಜವಾಗ್ಲೂ ಕೂಡ ಬಹಳಷ್ಟು ಖುಷಿ ಪಡ್ತಾರೆ ಈ ತ್ರಿವ್ಯಾ ಫ್ಯಾನ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ಸಾಕಷ್ಟು ಲಕ್ಷಾಂತರ ಜನ ಫ್ಯಾನ್ಸ್ ಇದ್ದಾರೆ, ಆ ಫ್ಯಾನ್ಸ್ನ ಕಳ್ಕೊಬಿಡಿ ಅಂತ ಹೇಳ್ತೀನಿ. ಇನ್ನು bhavya gowda ಅವರಂತೂ ರೀಲ್ಸ್ ಬಗ್ಗೆ ಮಾತನಾಡೋಣ, ಅಂದರೆ ಸ್ಟೋರಿ ಬಗ್ಗೆ ಮಾತನಾಡೋಣ. ಸ್ಟೋರಿಯಲ್ಲಿ ಏನು ಹಾಕೊಂಡಿದ್ರು ಅಂತೇಳಿ. ಇಲ್ಲಿ ನಮ್ಮ bhavya gowda ಕಾರಲ್ಲಿ ಹೋಗ್ತಾ ಇದ್ರೆ, ನಮ್ಮ ತ್ರಿವಿಕ್ bhavya gowda ಕಾರಲ್ಲಿ ಹೋಗೋ ಅಂತ ಒಂದು ವಿಡಿಯೋ ಏನಾದರೂ ಹಾಕಿದ್ರೆ, ಅದೇ ವಿಡಿಯೋ ಏನಾದರೂ ನಮ್ಮ trivikram ಅವರು ಎಲ್ಲರೂ ಕಾರಲ್ಲಿ ಹೋಗ್ತಾ ಇದ್ರೆ ನಿಜವಾಗ್ಲೂ ಇವರು ಒಟ್ಟಿಗೆ ಒಂದೇ ಕಾರಲ್ಲಿ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಹರಿದಾಡ್ತಾ ಇರುತ್ತೆ. ಅಂದರೆ ಉಡುಪಿಗೆ ಏನೋ ಹೋಗುವಾಗ ಉಡುಪಿಲಿ ನಡೆದಂತಹ ಒಂದು ಫಂಕ್ಷನ್ಗೆ ಏನೋ ಹೋಗಿದ್ರು, ಆವಾಗಲೂ ಕೂಡ ಒಂದು ಇಬ್ಬರು ಕೂಡ ಒಂದೇ ಕಾರಲ್ಲಿ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಕೂಡ ಎಲ್ಲ ಕಡೆ ಹರಿದಾಡ್ತಾ ಇತ್ತು. ಬಟ್ ಅವರೇ ಬೇರೆ ಕಾರಲ್ಲಿ ಹೋಗಿದ್ದಾರೆ, ಇವರೇ ಬೇರೆ ಕಾರಲ್ಲಿ ಹೋಗಿದ್ದಾರೆ, ಬೇರೆ ಬೇರೆ ಕೆಲ್ಸಕ್ಕೆ ಹೋಗಿದ್ದಾರೆ, ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಬಟ್ ಇಲ್ಲಿ ತ್ರಿವ್ಯಾ ಫ್ಯಾನ್ಸ್ಗಳು ಅದನ್ನೇ ಒಂದು ಸೆಲೆಬ್ರೇಷನ್ ಮಾಡ್ತಾರೆ, ಇಲ್ಲ ಇವರು ಒಟ್ಟಿಗೆ ಹೋಗ್ತಾ ಇದ್ದಾರೆ ಅನ್ನೋದೊಂದು ಖುಷಿ ಪಡ್ತಾರೆ. ಈಗ ನಮ್ಮ bhavya gowda ಅವರು ನಿಜವಾಗ್ಲೂ trivikram ಜೊತೆ ಮಾತನಾಡ್ತಾ ಇದ್ರ ಅಥವಾ ಏನು ಎತ್ತ ಈ ಸ್ಟೋರಿ ಬಗ್ಗೆ ಫುಲ್ ಡೀಟೇಲ್ಸ್ ಆಗಿ ಮಾತನಾಡೋಣ. ನಾನು ಕೂಡ ಈ ಸ್ಟೋರಿನ ನೋಡಿದೆ, ಅದು ಇವತ್ತು ನೋಡಿದೆ. ಎಲ್ಲ ಕಡೆ ಏನಪ್ಪ ಈ ರೀತಿ bhavya gowda ಅವರು ಮಾತಾಡ್ತಾ ಇರೋದನ್ನ, ಇದೇನು ರೀಲ್ಸ್ಗಳು ಸಾಕಷ್ಟು ಬರ್ತಾ ಇತ್ತು ಯೂಟ್ಯೂಬಲ್ಲಿ, ಅದನ್ನು ನೋಡಿದೆ. ಇದೇನಿದು ಏನು ತಿಳ್ಕೊಳ್ಳೋಣ ಅಂತ ಬಿಟ್ಟು ಇನ್ಸ್ಟಾಗ್ರಾಮ್ ಅವರು ಯೂಟ್ಯೂಬ್ ಅವರ ಸಾರಿ bhavya gowda ಅವರ ಇನ್ಸ್ಟಾಗ್ರಾಮ್ನ ನಾನು ಸ್ಟೋರಿನ ನೋಡಿದಾಗ ಗೊತ್ತಾಯಿತು, ಇವರು ಒಂದು ಕಾರಲ್ಲಿ ಹೋಗ್ತಾ ಇದ್ದಾರೆ, ಒಂದು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾರೆ. ನಮ್ಮ ಲಿಲಿ ಪುಟ್ಟು ಗೊತ್ತಲ್ವ, ನಮ್ಮ bhavya gowda ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ, ಅವ್ರು ಫೋನಲ್ಲಿ ಮಾತನಾಡ್ತಾ ಇದ್ದಾರೆ. ಸೊ ಎದುರುಗಡೆ ಇರೋದು ಒಂದೇ ಕಾರಲ್ಲಿ ಪ್ರಯಾಣ ಮಾಡ್ತಾ ಇರೋದು, ಅವ್ರ ಫ್ರೆಂಡ್ಸ್ ಜೊತೆ ಪ್ರಯಾಣ ಮಾಡ್ತಾ ಇದ್ದಾರೆ. ಒಂದು ಫಂಕ್ಷನ್ ಇದೆ, ಆ ಫಂಕ್ಷನ್ ಬಗ್ಗೆನೂ ಕೂಡ ಹೇಳ್ತೀರಿ. ಸೊ ಜೊತೆಲಿ ಪ್ರಯಾಣ ಮಾಡ್ತಾ ಇರೋದು ನಮ್ಮ ಪ್ರಿಯಾಂಕಾ. ಪ್ರಿಯಾಂಕಾ ಬಿಗ್ ಬಾಸ್ ಖ್ಯಾತಿಯ ಪ್ರಿಯಾಂಕಾ ಅಂತಲೇ ಹೇಳ್ಬೋದು. ಮೋಸ್ಟ್ಲಿ ಬಿಗ್ ಬಾಸ್ ಏಯ್ಟಲ್ಲೇನೋ ಅವರು ಇದ್ರು ಅನಿಸುತ್ತೆ. ಅವರು ಸಖತ್ ಎಂಟರ್ಟೈನರ್ ಅಂತಲೇ ಹೇಳ್ತೀನಿ. ಅಗ್ ಅದರಲ್ಲೂ ಕೂಡ ಅಗ್ನಿಸಾಕ್ಷಿ ಮುಖಾಂತರ ಅವರು ಒಂದು ವಿಲನ್ ಕ್ಯಾರೆಕ್ಟರ್ನ ಮಾಡಿರ್ತಾರೆ ಪ್ರಿಯಾಂಕಾ ಅವರು. ಅಗ್ನಿಸಾಕ್ಷಿಯಲ್ಲಿ ವಿಲನ್ ಕ್ರಾ ಕ್ಯಾರೆಟಿನ್ ಕ್ಯಾರೆಕ್ಟರಿಂದ ಸಖತ್ತು ಒಂದು ಎಲ್ರಿಗೂ ಕೂಡ ಇಷ್ಟ ಆಗ್ತಾರೆ. ಅದಾದಮೇಲೆ ತಮಿಳ್ ತೆಲುಗಲ್ಲೆಲ್ಲನೂ ಕೂಡ ಒಂದು ಸೀರಿಯಲ್ನ ಮಾಡ್ತಾರೆ. ನಿಜವಾಗ್ಲೂ ಒಳ್ಳೆ ಟ್ಯಾಲೆಂಟ್ ಇರೋ ವ್ಯಕ್ತಿ. ಈಗ ಸದ್ಯದಲ್ಲಿ ಅವರು ನಮ್ಮ ಮಜಾ ಟಾಕೀಸಲ್ಲೂ ಕೂಡ ಕಾಣಿಸ್ಕೋತಾ ಇದ್ದಾರೆ ನಮ್ಮ ಪ್ರಿಯಾಂಕಾ ಅವರು. ಒಂದು ಸ್ವಲ್ಪ ಕಾಮಿಡಿ ಆಗಿ ಸಖತ್ತಾಗಿ ಕಾಣಿಸ್ಕೋತಾ ಇದ್ದಾರೆ. ಅದರಲ್ಲೂ ಕೂಡ ಕೂಡ ಕುರಿ ಪ್ರತಾಪ್ ಮತ್ತು ನಮ್ಮ ಪ್ರಿಯಾಂಕಾ ಆಗಿರ್ಬೋದು, ಮತ್ತು ನಮ್ಮ ಶಿವು ಆಗಿರ್ಬೋದು. ನಿಜವಾಗ್ಲೂ ಕೂಡ ಇವರೆಲ್ಲರ ಒಂದು ಕಾಂಬಿನೇಷನ್ ಸಕ್ಕತ್ತಾಗಿ ವರ್ಕ್ ಆಗ್ತಾ ಇದೆ. ಮಜಾ ಟಾಕೀಸ್ನ ಯಾರೆಲ್ಲ ನೋಡ್ತೀರಾ ದಯವಿಟ್ಟು ಕಮೆಂಟ್ ಮಾಡಿ. ಸೂಪರ್ವಾಗಿದೆ ಅಂತಲೇ ಹೇಳ್ಬೋದು. ಮಜಾ ಟಾಕೀಸ್ ಈ ಸಲ ಎಲ್ಲ ಒಂದು ಹೊಸ ಪ್ರತಿಭೆಗಳು, ಹಳೆ ಪ್ರತಿಭೆಗಳ ಜೊತೆ ಹೊಸ ಪ್ರತಿಭೆಗಳು ಸೇರಿಕೊಂಡು ಸೂಪರಾಗಿ ಮೂಡಿ ಬರ್ತಾ ಇದೆ ಮಜಾ ಟಾಕೀಸ್. ಮಜಾ ಟಾಕೀಸಲ್ಲಿ ಕೂಡ ಈ ಪ್ರಿಯಾಂಕಾ ಅವರು ಪಾರ್ಟಿಸಿಪೇಟ್ ಮಾಡಿ ಚೆನ್ನಾಗಿ ನಮಗೆಲ್ರಿಗೂ ಕೂಡ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಕೊಡ್ತಾ ಇದ್ದಾರೆ. ಸೊ ಈ ಪ್ರಿಯಾಂಕಾ ಅವರು ಕ್ವಶನ್ ಕೇಳುವಂಥದ್ದು, ನಮ್ಮ ಭವ್ಯಗೌಡ ಅವರು ಕಾರಲ್ಲಿ ಮಾತನಾಡ್ತಾ ಇರ್ತಾರೆ. ಸೊ ಯಾರ ಜೊತೆ ಮಾತಾಡ್ತಾ ಇದೆಯಾ ಅಂತ ಗೊತ್ತು ಬಿಡು ನನಗೆ ಅಂತ ಹೇಳಿದ ತಕ್ಷಣ ಭವ್ಯಗೌಡ ಯಾಕೋ ಅಷ್ಟು ಬ್ಲೆಶ್ ಆಗ್ತಾರೆ, ಅಷ್ಟು ಒಂಥರ ನಾಚಿ ನೀರು ಹಾಕ್ತಾರೆ ಅಂತಲೇ ಹೇಳ್ಬೋದು. ಅವರಿಗೆ ನಿಜವಾಗ್ಲೂ ಕೂಡ ಯಾರ ಜೊತೆ ಮಾತಾಡ್ತಾ ಇದ್ದಾರೆ ಅಂತ ಅನ್ನೋದಾದ್ರೆ ಅವ್ರ ಫ್ರೆಂಡ್ ಜೊತೆನೇ ಯಾರ ಜೊತೆ ಮಾತಾಡ್ತಾ ಇರ್ಬೋದು. ಅದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಗೊತ್ತಿಲ್ಲ. ಬಟ್ ಪಕ್ಕದಲ್ಲಿರುವಂಥ ಒಂದು ವ್ಯಕ್ತಿನೂ ಕೂಡ ಮಾತನಾಡ್ತಾರೆ. ಇಲ್ಲ ಏನೋ ಒಂದು ತ್ರಿವಿಕ್ರಮ ಅಥವಾ ಏನೋ ಒಂದು ಪದ ಬಳಸ್ತಾರೆ. ಬಟ್ ನಮ್ಗೆಲ್ರಿಗೂ ಗೊತ್ತಾಗುತ್ತೆ ಏನು ಗೊತ್ತಾ, trivikram ಜೊತೆ ಇದ್ದಾಗಲೇ ಮಾತಾಡುವಾಗಲೇ ನಮ್ಮ ಭವ್ಯಗೌಡನ ವಾಯ್ಸ್, ಭವ್ಯಗೌಡ ಮುಖ ಅಷ್ಟೊಂದು ನಾಚಿ ನೀರಾಗೋದು ಅಂತ ಎಲ್ರಿಗೂ ಕೂಡ ಅಂತ ಅನ್ಸುತ್ತೆ. ಮೋಸ್ಟ್ಲಿ ನಮ್ಮ ಭವ್ಯಗೌಡ ಅವರು trivikram ಜೊತೆನೆ ಮಾತನಾಡ್ತಾ ಇದ್ರ, ಅದಕ್ಕೋಸ್ಕರ ಪ್ರಿಯಾಂಕಾ ಅವರು ಯಾರ ಜೊತೆ ಮಾತಾಡ್ತಿದ್ಯಾ ಅಂತ ಗೊತ್ತೋ ಬಿಡು ನನಗೆ ಅಂತ ಹೇಳಿದ್ರ ಅನ್ನೋದಿಲ್ಲಿ ಎಲ್ರಿಗೂ ಕೂಡ ಪ್ರಶ್ನೆ ಆಗಿದೆ. trivikram ಜೊತೆ ಮಾತನಾಡ್ತಾ ಇರ್ಬೋದು, ಯಾಕೆಂದ್ರೆ ಅಷ್ಟು ನಾಚಿ ನೀರಾಗ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ತ್ರಿವಿಕ್ರಮೇ ಇರ್ಬೋದು. trivikram ಜೊತೆನೆ ನಮ್ಮ ಭವ್ಯಗೌಡ ಅವರು ಅಷ್ಟು ಒಂದು ಖುಷಿ ಖುಷಿಯಾಗಿ ಒಂದು ಏನೋ ಒಂದು ನಾ ಮಾತಾಡುವಾಗ ಒಂಥರ ಮಕ್ ಮುಖದಲ್ಲಿ ಒಂದು ಆ ಕಳೆ ಬರ್ತಾ ಇದ್ದಿದ್ದು ನಮ್ಮ ಭವ್ಯಗೌಡಂಗೆ ಬಿಗ್ ಬಾಸ್ ಮನೆಯಲ್ಲಿ ನಮ್ಮ trivikram ಜೊತೆ ಮಾತಾಡುವಾಗಲೇ ಆ ಥರ ಮುಖ ಬ್ಲೆಶ್ ಆಗ್ತಾ ಇತ್ತು. ಯಾವಾಗ ನಮ್ಮ ಮಾತಾಡಿದ್ರು ಕೂಡ ಎಲ್ಲ ಒಂದು ಸಿಟ್ಟಲ್ಲಿ ಕೋಪದಲ್ಲಿ ಬಿಟ್ಟು ಖುಷಿಯಾಗಿದ್ದಾಗ ಮಾತಾಡಿದಾಗ ಆ ಥರ ಮುಖ ಹರಳ್ತಾ ಇತ್ತು. ಆ ಥರ ಮುಖ ನಿಜವಾಗ್ಲೂ ಕೂಡ ಅಷ್ಟು ಬ್ಲಶ್ ಆಗ್ತದೆ, ಅಷ್ಟು ನಾಚಿ ನೀರಾಗ್ತಾ ಇದ್ದಾರೆ. ಯಾರು ಗೊತ್ತು ಬಿಡು ನೀನು ಯಾರ ಜೊತೆ ಮಾತಾಡ್ತಾ ಇದೀಯಾ ಅಂತ ಹೇಳೋದಾದ್ರೆ ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ಗೋಸ್ಕರ trivikram ಜೊತೆ ಮಾತಾಡ್ತಾ ಇದ್ದಿದ್ರಿಂದನೇ ಅಷ್ಟೊಂದು ಮುಖ ಅಷ್ಟೊಂದು ನಾಚಿ ನೀರಾಗ್ತಾ ಇದೆ, ನಾಚಿ ನೀರಾಗ್ತಾ ಇದ್ದಾರೆ ನಮ್ಮ ಭವ್ಯಗೌಡ ಅನ್ನೋದು ಕೇಳ್ತಾ ಇದೆ. ಅಷ್ಟು ನಗ್ತಾ ಇದ್ದಾರೆ ಅವರು, ಅಷ್ಟು ನಕ್ಕೊಂಡು ನಕ್ಕೊಂಡು ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾರೆ ನಮ್ಮ ಭವ್ಯಗೌಡ ಅವರು ಈ ಒಂದು ಪ್ರಿಯಾಂಕಾ ಅವ್ರಿಗೆ. ಸೊ ಇನ್ನು ಪ್ರಿಯಾಂಕಾ ಮತ್ತು ಭವ್ಯಗೌಡ ಅವರು ಎಲ್ಲಿಗೆ ಪ್ರಯಾಣ ಮಾಡ್ತಾ ಇದ್ದಾರೆ ಜೊತೆಯಾಗಿ ಅಂತ ಹೇಳೋದಾದ್ರೆ ಅವರ ಅಕ್ಕ ತಂಗಿ ಜೊತೆ ಎಲ್ಲನೂ ಕೂಡ ಪ್ರಯಾಣ ಮಾಡ್ತಾರೆ. ಹೂವಿನ ಹಡಗಲಿ ಅನ್ನೋ ಒಂದು ಪ್ಲೇಸ್ಗೆ ಹೋಗಿದ್ದಾರೆ. ಅಲ್ಲಿ ಮೆರವಣಿಗೆ ಕೂಡ ನಡೀತಾ ಇದೆ ಅವರು ಎಲ್ಲನೂ ಕೂಡ. ಮತ್ತು ಇನ್ನು ಇನ್ನು ಸುಮಾರಷ್ಟು ಜನ ಅಲ್ಲಿ ಅವರ ಜೊತೆನೂ ಕೂಡ ಹೋಗಿದ್ದಾರೆ. ಬಟ್ ಇವರು ಒಂದೇ ಕಾರಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಏನೋ ಒಂದು ಪ್ರೋಗ್ರಾಮ್ ಇದೆ. ಈಗ ಎಲ್ಲ ಸಾಕಷ್ಟು ಒಂದು ಎಲ್ಲ ಕಡೆ ಜಾತ್ರೆಗಳ ಒಂದು ಉತ್ಸವ ಅಂತಲೇ ಹೇಳ್ಬೋದು. ಇಲ್ಲಿ ತೇರು ಅದು ಇದು ಈ ಒಂದು ಮಂತ್ ಏನಿದೆ ಫುಲ್ ಮಂತಲ್ಲಿ ಎಲ್ಲ ಕಡೆ ಒಂದು ಜಾತ್ರೆಗಳ ನಡೀತಾ ಇರುತ್ತೆ. ಸೊ ಆ ಜಾತ್ರೆಯಲ್ಲಿ ಇವ್ರನ್ನ ಗೆಸ್ಟಾಗಿ ಇನ್ವೈಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಎಷ್ಟು ಜನ ಕೂಗ್ತಾ ಇದ್ದಾರೆ ಅಂದರೆ ಆ ಒಂದು ನೀವು ನೋಡ್ಬೋದು, ಒಂದು ಸ್ಟೋರಿಯಲ್ಲಿ ಹಾಕಿದ್ದಾರೆ, ಹೂವಿನ ಹಡಗಲಿ ಅನ್ನೋ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ಅಂತ. ಆ ಪ್ಲೇಸಲ್ಲಿ ಇಂದ ಹಾಕ್ತಾ ಇರೋದು. ಎಷ್ಟು ಜನ ಫ್ಯಾನ್ಸು ಭವ್ಯ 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 ಅಂತ ಕೂಗ್ತಾ ಇದ್ದಾರೆ ಅಂದರೆ ಅಷ್ಟು ಜನ ಫ್ಯಾನ್ಸ್ಗಳು ನಮ್ಮ ಲಿಲಿಪುಟ್ ಅಂದರೆ ನಮ್ಮ ಭವ್ಯ ಗೌಡಂಗೆ ಅಷ್ಟು ಜನ ಫ್ಯಾನ್ಸ್ ಇದ್ದಾರೆ. ಅದರಲ್ಲೂ ಕೂಡ ಈ ತ್ರಿವ್ಯ ಬಾಂಡಿಂಗ್ ಅಂತೂ ಹೆವಿ ಜನ ಇದ್ದಾರೆ. ಇನ್ನು trivikram ಅವ್ರ ಜೊತೆ ಹೋದ್ರ ಅನ್ನೋದು ಇಲ್ಲಿ ಒಂದು ಎಲ್ಲ ಪ್ರಶ್ನೆ. trivikram ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ, ಯಾಕೆಂದರೆ ಅವ್ರು ಸೀರಿಯಲೆಲ್ಲ ಆಲ್ಮೋಸ್ಟ್ ಬ್ಯುಸಿ ಇದ್ದಾರೆ. ಸೀರಿಯಲ್ ಪ್ರೋಗ್ರಾಮ್ಸು ಅವರು ಕೂಡ ಸಾಕಷ್ಟು ಪ್ರೋಗ್ರಾಮ್ಸ್ಗಳಿಗೆ ಕಾಲೇಜ್ಗಳಿಗೆ ಗೆಸ್ಟಾಗಿ ಹೋಗ್ತಾ ಇರೋದಿರ್ಬೋದು, ಆ ಥರದ್ರಲ್ಲೇ ಬ್ಯುಸಿ ಇದ್ದಾರೆ. ಸೊ ಹಾಗಾಗಿ ಭವ್ಯಗೌಡ ಅವರು ಫೋನಲ್ಲಿ ಮೋಸ್ಟ್ಲಿ ನಮ್ಮ ತ್ರಿವಿಕ್ರಮೇ ಮಾತಾಡ್ತಾ ಇದ್ದಾರೆ, ಇನ್ನು ಜೊತೇಲಿ ಬರೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀವಿ ಅಂತ ಏನಾದ್ರು ಮಾತಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಪ್ರಿಯಾಂಕಾ ಏನಾದರೂ ಈ ರೀತಿ ಕ್ವಶನ್ ಕೇಳಿದ್ರ ಅನ್ನೋದು ನಮ್ಮೆಲ್ಲರ ಒಂದು ಪ್ರಶ್ನೆ. ನೋಡೋಣ, ಇದಕ್ಕೆ ಆನ್ಸರ್ ಬರುತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಂತ ಹೇಳ್ತೀನಿ. ಇನ್ನು ಅಲ್ಲಿ ನೆರೆದಿದ್ದಂಥ ಜನ ಅದ್ರ ಬಗ್ಗೆ ಒಂದು ಪಿಕ್ ಹಾಕಿದರೆ, ಇನ್ನು ಒಂದು ವೀಡಿಯೋ ಹಾಕಿದರೆ ಸಣ್ಣದಾಗಿ ಎಷ್ಟು ಜನ ಕೂಗ್ತಾ ಇದ್ದಾರೆ, ಅಷ್ಟು ಜನ ತ್ರಿ ಭವ್ಯಗೌಡಂಗೆ ಫ್ಯಾನ್ಸ್ಗಳಿದ್ದಾರೆ. ಭವ್ಯಗೌಡ ಒಂದು ಆ್ಯಕ್ಟಿಂಗ್ ಆಗಿರ್ಬೋದು, ನೆಕ್ಸ್ಟ್ ಬರುವಂತಹ ಒಂದು ಪ್ರಾಜೆಕ್ಟ್ಗಳಿಗೆ ಸಾಕಷ್ಟು ಜನ ಪ್ರೋತ್ಸಾಹನ ಕೊಡ್ತಾರೆ, ಅಷ್ಟು ಜನ ಫ್ಯಾನ್ಸ್ಗಳಿದ್ದಾರೆ, ಕಾಯ್ತಾ ಇದ್ದಾರೆ ಯಾವ್ದಾದ್ರು ಸೀರಿಯಲ್ ಮುಖಾಂತರ ಬರ್ತಾರೆ, ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಮುಖಾಂತರ ಬರ್ತಾರಾ ಅಂತ ಭವ್ಯಗೌಡಂಗೋಸ್ಕರ ಎಲ್ಲ ಒಂದು ಭವ್ಯಗೌಡ ಫ್ಯಾನ್ಸ್ಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆಲ್ರಿಗೂ ಕೂಡ ಹೊಸ ಒಳ್ಳೆ ಸುದ್ದಿ ಸಿಕ್ಕತ್ತೆ ನೆಕ್ಸ್ಟ್ ಅಪ್ಕಮಿಂಗಲ್ಲಿ ಒಂದು ಒಳ್ಳೆ ಪ್ರಾಜೆಕ್ಟ್ ಜೊತೆ ಭವ್ಯಗೌಡ ಅವರು ಬಂದೇ ಬರ್ತಾರೆ. ಅವ್ರು ಖಾಲಿ ಕೂರುವಂತಹ ವ್ಯಕ್ತಿನೇ ಅಲ್ವೇ ಅಲ್ಲ, ಏನಾದರೂ ಒಂದು ಸೀರಿಯಲ್ ಮಾಡ್ತಾ ಇರ್ತಾರೆ ಅಥವಾ ಸಿನಿಮಾ ಮಾಡ್ತಾ ಇರ್ತಾರೆ. ಅದರಲ್ಲೂ ಕೂಡ ಈ ಒಂದು ಪ್ರೋಗ್ರಾಮ್ಸ್ಗಳು ಅದು ಇದು ಕೂಡ ಇದ್ರ ಇರುತ್ತಲ್ವ. ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಸಾಕಷ್ಟು ಜನ ಒಂದು ಗೆಸ್ಟ್ ಅಪಿಯರೆನ್ಸ್ಗೋಸ್ಕರನಾದ್ರೂ ಜಾಸ್ತಿ ಕರೀತಾ ಇರ್ತಾರೆ ಈ ಕಂಟೆಸ್ಟೆಂಟ್ಗಳನ್ನ. ಸೊ ಹಂಗಾಗಿ ಗೆಸ್ಟ್ ಅಪಿಯರೆನ್ಸ್ ಆಗಿ ಅಥವಾ ಮತ್ತೆ ಒಂದು ಡ್ಯಾನ್ಸ್ ಅದು ಇದು ಅದರಲ್ಲೆಲ್ಲ ಬ್ಯುಸಿ ಆಗಿಬಿಟ್ಟಿದ್ದಾರೆ ನಮ್ಮ ಭವ್ಯಗೌಡ ಅವರು. ನೆಕ್ಸ್ಟ್ ಪ್ರಾಜೆಕ್ಟ್ ಜೊತೆ ಮತ್ತೆ ನಮ್ಮನ್ನೆಲ್ಲನೂ ಕೂಡ ರಂಜಿಸ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಮ್ಗೆ ಇಷ್ಟ ಇದ್ರೆ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀನಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you, bye.